ಎಲ್ರಿಗೂ ನಮಸ್ಕಾರ. ನಾನು Nagaraj vasthare, ಅಪರ್ಣೆಯ ಗಂಡ. ಇಂಥದೇ ಒಂದು ಅಥವಾ ಈ ಕಥಾವಸ್ತುವನ್ನ ಕಳೆದ 2 ವರ್ಷಗಳ ಕಾಲ ಜೀವಿಸಿದ ನನಗೆ ಮತ್ತು ಅಪರ್ಣೆಗೆ ಈ ಚಿತ್ರಕಥೆಯಾಗ್ಲಿ, ಇದರ ಪಟಕತೆ, ನಿರ್ದೇಶನ, ಇದರಲ್ಲಿರುವ ಎಲ್ಲ ನಟ ನಟಿಯರ ಅಭಿನಯ, ಸಂಗೀತ, ಛಾಯಾಗ್ರಹಣ ಪ್ರತಿಯೊಂದೂ ಮನದಟ್ಟಿತು ಅಂತ ಹೇಳಲಿಕ್ಕೆ ಮೊದಲು ಇಷ್ಟಪಡ್ತೇನೆ. ಈ ಚಿತ್ರವನ್ನ ಎಲ್ಲ ಕನ್ನಡವಾಡುವ ಜನತೆ ಬೆಂಬಲಿಸಬೇಕು ಅಂತಾನು ಈ ಮೂಲಕ ಕೋರ್ಕೊಳ್ತೇನೆ. ಒಂದೇನು ಹೇಳಬೇಕು ಅಂತಂದ್ರೆ, ನಾನು ಮತ್ತು ಅಪರ್ಣೆ ಕಳೆದ 2 ವರ್ಷಗಳ ಕಾಲ ಏನನ್ನು ಬದುಕಿದ್ದೇವೆ ಅದನ್ನ ನಾನು ಮತ್ತೊಮ್ಮೆ ಕಳೆದ 2, 2.5 ತಾಸುಗಳ ಕಾಲ ಈ ಚಿತ್ರಮಂದಿರದೊಳಗೆ ಮತ್ತೊಮ್ಮೆ ಬದುಕದೆ, ಜೀವಿಸದೆ. ತುಂಬಾ ಮನ ಕಲಕಿದ ಕಥನ ಇದು, ಕಥಾನಕ, ಎದೆ ತಟ್ಟಿದ ಚಿತ್ರ. ಹಾಗಾಗಿ ನಾವೆಲ್ಲರೂ ಈ ಚಿತ್ರವನ್ನ ಬೆಂಬಲಿಸೋಣ. ಅಚ್ಚುಕಟ್ಟಾದ ನಿರೂಪಣೆ, ಅಚ್ಚುಕಟ್ಟಾದ ಕತೆ.